Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶುಭಾಶಯಗಳು, ಎಲ್ಲರಿಗೂ ನಮಸ್ಕಾರ ರೀ. Akkamahadevi ಯವರ ವಚನಗಳ ಈ ಒಂದು ಲೋಕಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಅಕ್ಕನವರ ಒಂದು ಏನ್ ಹೇಳೋದು, ಬಹಳ ಆಳವಾದ ಮನಸ್ಸಿಗೆ ಹಿಂಗೆ ನಾಟುವಂತಹ ಒಂದು ವಚನ ಅದ, ಅದರ ಬಗ್ಗೆ ಮಾತಾಡೋಣ ಅಂತ ಬಂದಿವಿ. ಇದು ನಮ್ಮ ಮಹಾದೇವಿಯವರ ವಚನಗಳ ಅನುಭವ ಸರಣಿಯಿಂದ ತಗೊಂಡಿದ್ದು. ನಮ್ಮ ಇವತ್ತಿನ ಗುರಿ ಏನಪ್ಪಾ ಅಂದ್ರೆ ಈ ವಚನದ ಒಂದೊಂದು ಸಾಲಿನ ಅರ್ಥ, ಅದರೊಳಗಿನ ಆ ಗೂಢವಾದ ಭಾವನೆಗಳನ್ನ ನಮ್ಮ ಉತ್ತರ ಕರ್ನಾಟಕದ ಆಡುಭಾಷೆಯಾಗ ಆದಷ್ಟು ತಿಳಿಯಾದ ಉದಾಹರಣೆಗಳ ಜೊತೆಗೆ ಸ್ವಲ್ಪ ಗಮ್ಮತ್ತಿನಾಗ ಹಂಗೆ ನಗತ್ ನಗತ್ತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದು.
ಹೌದು, ಹಂಗಾರ
ಮೊದಲು ಆ ವಚನನ ಒಮ್ಮೆ ಪೂರ್ತಿಯಾಗಿ ಕೇಳ್ಬಿಡೋಣ, ಏನಂತೀರಿ? ಸೆಜ್ಜೆ ಉಪ್ಪೇರಿಸಿ ಶಿವಲಿಂಗ ಕರಸ್ಥಳಕ್ಕೆ ಬರೆ, ಪ್ರಜ್ವಲಿಸಿ ತೊಳತೊಳಗಿ ಬೆಳಗುತ್ತಿಹ ಕಾಂತಿಯಲ್ಲಿ, ಜಜ್ಜರಿಸಿ ತನುಮನ ದೃಷ್ಟಿ ನಟ್ಟು ಲಿಂಗದಲ್ಲಿ ಉಜ್ಜರಿಸುವ ಶಿವಸುಖದೊಳ ಆಡಾಡುತ್ತಾ, ಸಜ್ಜನ ಸದ್ಭಕ್ತಿ ರತಿಯೊಡನೆ ಕೂಡಾಡಿ ಲಜ್ಜೆಗೆಟ್ಟು ನಿಮ್ಮ ನೆರೆದನು ಚೆನ್ನಮಲ್ಲಿಕಾರ್ಜುನ. ಆಹಾ, ಕೇಳಿದ್ರಲ್ಲ ರೀ, ಎಂಥ ಗಟ್ಟಿ ಮಾತುಗಳು. ಬರ್ರಿ ಹಂಗಾರ ಇದರ ಆಳ ಕಿಳಿಯೋಣ್ವಾ. ಇದರ ಮೊದಲನೇ ಸಾಲೆ ನೋಡ್ರಿ, ಸೆಜ್ಜೆ ಉಪ್ಪೇರಿಸಿ ಶಿವಲಿಂಗ ಕರಸ್ಥಳಕ್ಕೆ ಬರೇ. ಇದೇನಪ್ಪಾ ಇದು? ಸಜ್ಜೆ ಅಂದ್ರೆ ನಾವು ಮಲ್ಗಾಕ್ ಬಳಸೋ ಹಾಸಿಗೆ ಅಂತಾರಲ್ಲ.
ಹೌದು ಹೌದು.
ಅಗನ್ನ ಉಪ್ಪರಿಸಿ ಅಂದ ಎಬ್ಬಿಸಿ ಪಕ್ಕಕ್ಕಿಟ್ರ ಅಥವಾ ಹೆಂಗೆ ಹಂಗ ಮಾಡಿದ್ರ ಶಿವಲಿಂಗ ಕೈಯಾಗಿ ಹೆಂಗ್ ಬರ್ತದ? ಇದರಾಗೇನೋ ಒಳರ್ಥ ಅಡಿಗೆ ಅದ ಅನಿಸ್ತದ ಅಲ್ಲೇನ್ರಿ?
ಹೌದು, ನೀವು ಅನ್ನಂಗ ಸೆಜ್ಜೆ ಅಂದ ಬರೀ ಹಾಸಿಗೆ ಅಂತ ಅಷ್ಟೇ ತಗೋಬಾರ್ದಿಲ್ಲಿ. ಅಂದ್ರೆ ಇಲ್ಲಿ ಸೆಜ್ಜೆ ಅನ್ನೋದು ನಮ್ಮ ಲೌಕಿಕ ಜೀವನದ ಸುಖಗಳು, ಆ ಆಸೆ ಆಕಾಂಕ್ಷೆಗಳು, ಆಮೇಲೆ ಈ ಸಂಸಾರದ ಜಂಜಾಟ, ಸಂಬಂಧಗಳ ಬಂಧನ, ಇದೆಲ್ಲದರ ಒಂದು ಸಂಕೇತ ಇದ್ದಂಗದು. ಹಂಗಾಗಿ ಸೆಜ್ಜೆ ಉಪ್ಪರಿಸಿ ಅಂದ್ರೆ ಆ ಸುಖ, ಆ ಆರಾಮ, ಆ ಬಂಧನಗಳನ್ನೆಲ್ಲ ಹಂಗೆ ಕಿತ್ತು ಬಗ್ದು ತ್ಯಾಗ ಮಾಡಿ ಅದರಿಂದ ಮನಸ್ಸನ್ನ ಹೊರಗ್ ತಂದೆ ಏಳುವುದು ಅಂತ ತಿಳ್ಕೊಬೋದು. ಯಾವಾಗ ಈ ಹೊರಗಿನ ಆಸೆಗಳ ಬೆನ್ನಹತ್ತೋದು ಬಿಡ್ತೀವಲ್ಲ, ಮನಸ್ಸು ಒಳಗ ತಿರುಗುತ್ತಲ್ಲ, ಆವಾಗ ಶಿವಲಿಂಗ ಕರಸ್ಥಲಕ್ಕೆ ಬರೇ ಅಂದ. ಆ ಪರಮಾತ್ಮನ ಅನುಭವ, ಆ ಜ್ಞಾನದ ಅರಿವು, ಅದು ಬೇರೆ ಎಲ್ಲೂ ಹುಡುಕಬೇಕಾಗಿಲ್ಲ. ಅದು ತನ್ನೊಳಗೆ ತನ್ನ ಕೈಗೆ ಅಂದ್ರೆ ಅನುಭವಕ್ಕೆ ಸಿಕ್ಕಿತು ಅಂತ ಅರ್ಥ.
ಓಹೋ, ಕೈಗೆ ಸಿಕ್ತು ಅಂದ್ರೆ ಅನುಭವಕ್ಕೆ ಬಂತು ಅಂತ.
ಹೌದು. ಕರಸ್ಥಲ ಅಂದ್ರೆ ಅಂಗೈ ಅಂತ ಶಬ್ದಶಃ ಅರ್ಥ ತಗೊಂಡ್ರು ಇಲ್ಲಿ ಅನುಭವಕ್ಕೆ ಬಂತು ಅನ್ನೋ ಅರ್ಥನೇ ಮುಖ್ಯ. ಲೌಕಿಕ ಆಸೆಗಳಿಂದ ದೂರಾಗಿ ಅಧ್ಯಾತ್ಮದ ಕಡೆಗೆ ಪೂರ್ತಿ ಮನಸ್ಸು ಹೊರಳಿದ ಸ್ಥಿತಿ ಇದು. ಈಗೊಂದ್ ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ಈಗ ಚಳಿಗಾಲದ ಜಿಟಿ ಜಿಟಿ ಮಳೆ ಇರ್ತದ, ಬಹಳ ಚಳಿ.
ಬೆಚ್ಚಗಿನ ಕೌದಿ ಹೊತ್ಕೊಂಡು ಆರಾಮ್ ಮಲಗಿರ್ತೀವಿ, ಹೌದಾ?
ಹೌದು, ಬಾಳ ಆರಾಮಿರ್ತದೆ.
ಆದ್ರೆ ಬೆಳಗಿನ ಜಾವ ಎದ್ದು ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ಏನೋ ಮುಖ್ಯ ಕೆಲ್ಸ ಮಾಡ್ಬೇಕು ಅಂತ ಇರ್ತದ. ಆಗ ಆ ಹಿತ, ಆ ಆರಾಮ್ದ ಸೆಳೆತ ಮೀರಿ ಛಲೋ ಬಿಡೋ ಅಂತ ಮನಸ್ಸು ಗಟ್ಟಿ ಮಾಡ್ಕೊಂಡು ಎದ್ದು ಬರ್ತೀವಲ್ಲ, ಹಂಗ ಲೌಕಿಕ ಸುಖದ ಸೆಜ್ಜೆಯನ್ನ ಬಿಟ್ಟು ಆಧ್ಯಾತ್ಮಕ್ಕಾಗಿ ಏಳೋದು ಅಂತ ತಿಳ್ಕೋಬಹುದು.
ಬರ್ತೀವಿ. ಹಂಗಾರ ಆ ಸಂಸಾರದ ಹಿತ, ಆ ಸುಖದ ಬೆಚ್ಚಗನ ಕೌದಿ ಇದ್ದಂಗ ಅದನ್ನ ಬಿಟ್ಟು ಎದ್ದು ಮ್ಯಾಲ್ನೆ ದೇವರ ದಾರಿ ತೆರೀತದ, ದೇವರ ಅನುಭವ ಕೈಗೆ ಸಿಗ್ತದೆ ಅನ್ನೋ ಮಾತು. ಸರಿ ಸರಿ, ಇದು ಬಹಳ ಜನರಿಗೆ ಸ್ವಲ್ಪ ಕಷ್ಟ ಅನ್ಸ್ಬೋದಲ್ರಿ, ಆ ಆರಾಮ್ ಬಿಡೋದು.
ಹೌದು, ಸುಲಭವಲ್ಲ ಅದು.
ಮುಂದಿನ ಸಾಲಿಗೆ ಹೋಗೋಣವಾ? ಪ್ರಜ್ವಲಿಸಿ ತೊಳತೊಳಗಿ ಬೆಳಗುತ್ತಿಹ ಕಾಂತಿಯಲ್ಲಿ ಜಜ್ಜರಿಸಿ ತನುಮನ ದೃಷ್ಟಿ. ವಾಹ್, ಈ ಸಾಲು ಕೇಳಕೇನೋ ಒಂಥರ ಮೈ ಜುಮ್ ಅಂತದಲ್ಲ. ಬಹಳ ಜೋರಾದ ಬೆಳಕು, ಹೊಳಪು, ಅದ್ರಾಗ ಶರೀರ, ಮನಸ್ಸು, ದೃಷ್ಟಿ ಎಲ್ಲ ಜಜ್ಜರಿಸಿ ಹೋದು ಅಂತ. ಜಜ್ಜರಿಸೋದಂದ್ರೆ ನಮ್ ಕಡೆ ಪುಡಿ ಪುಡಿ ಆದಂಗಂತೀವಲ್ಲ, ಇದು ಹೆಂಗ್ ಸಾಧ್ಯ? ಇದೇನಾದ್ರೂ ವಿನಾಶದ ಸೂಚನೆನಾ ಅಥವಾ ಇದ್ರಾಗ ಬೇರೆ ಅರ್ಥ ಆದನ?
ಹಾ, ಭಾಳ ಚಲೋ ಪ್ರಶ್ನೆ ಕೇಳಿದ್ರಿ. ಇದು ಖಂಡಿತ ವಿನಾಶ ಅಲ್ಲ, ಇದೊಂದು ತರಹದ ಪರಿವರ್ತನೆ. ಪ್ರಜ್ವಲಿಸಿ ತೊಳತೊಳಗಿ ಬೆಳಗುತ್ತಿಹ ಕಾಂತಿ ಅಂದ್ರೆ ಅದು ಸೂರ್ಯಚಂದ್ರರ ಬೆಳಕಲ್ಲ ರೀ, ಅದು ದೈವಿಕ ಅನುಭವದ ತೀವ್ರವಾದ ಬೆಳಕು. ಅಂದ್ರೆ ಅರಿವಿನ ಪ್ರಕಾಶ, ಆ ಸತ್ಯದ ಸಾಕ್ಷಾತ್ಕಾರದ ತೇಜಸ್ಸು.
ಓಹೋ.
ಆ ಬೆಳಕು ಎಷ್ಟು ಪ್ರಖರವಾಗಿತ್ತಂದ್ರೆ ಅದರ ತೀಕ್ಷ್ಣತೆಗೆ ಅದರ ಮುಂದೆ ಭಕ್ತರ ತನು, ಮನ, ದೃಷ್ಟಿ, ಅಂದ್ರೆ ಅವರ ಶರೀರದ ಅರಿವು, ಅಂದ್ರೆ ಇದು ನನ್ನ ದೇಹ ಅನ್ನೋ ಭಾವ ಇರ್ತದಲ್ಲ ಅದು. ಆಮೇಲೆ ಮನಸ್ಸಿನ ಚಟುವಟಿಕೆಗಳು, ಯೋಚನೆಗಳು, ಭಾವನೆಗಳು ಮತ್ತು ದೃಷ್ಟಿ, ಅಂದ್ರೆ ನಾವು ಜಗತ್ತಿನ ಗ್ರಹಿಸುವ ರೀತಿ, ನಮ್ಮ ದೃಷ್ಟಿಕೋನ ಎಲ್ಲವೂ ಜಜ್ಜರಿಸಿ ಹೋದವು. ಇಲ್ಲಿ ಜಜ್ಜರಿಸಿ ಹೋಗು ಅಂದ್ರೆ ಭೌತಿಕವಾಗಿ ನಾಶವಾಗುವಂತ ಅಲ್ಲ, ಬದಲಾಗಿ ನಾನು, ನನ್ನದು ಅನ್ನೋ ಅಹಂಕಾರ, ತನ್ನದೇ ಆದ ಒಂದು ಪ್ರತ್ಯೇಕ ಅಸ್ತಿತ್ವದ ಭಾವನೆ, ಅದೆಲ್ಲ ಕರಗಿ ಹೋಗಿ ಆ ದೈವಿಕ ಅನುಭವದ ಬೆಳಕಿನಲ್ಲಿ ಸಂಪೂರ್ಣವಾಗಿ ಲೀನವಾಗಿ ಹೋಗುವ ಸ್ಥಿತಿ.
ಅಂದ್ರೆ ವಿಲೀನ ಆಗೋದು?
ಹೌದು, ವಿಲೀನ ಆಗೋದು. ನಾನು ಬೇರೆ, ದೇವರು ಬೇರೆ ಅನ್ನೋ ಭಾವ ಅಳಿಸಿ ಹೋಗಿ ಎಲ್ಲವೂ ಅದೇ ಒಂದು ಮಹಾಚೈತನ್ಯದ ಭಾಗ ಅನ್ನೋ ಅನುಭವ ಉಂಟಾಗೋದು. ಇದು ನಮ್ಮ ಸಾಮಾನ್ಯ ಬುದ್ಧಿಶಕ್ತಿಗೆ, ತರ್ಕಕ್ಕೆಲ್ಲ ನಿಲ್ಕೋದ್ಕಿಂತ ಮೀರಿದ್ದು. ಇದು ನೇರವಾದ ಅನುಭವದ ಸ್ಥಿತಿ. ಒಂದು ಸಣ್ಣ ಹೋಲಿಕೆ ಮಾಡೋದಾದ್ರೆ, ನಾವ್ ಯಾವ್ದೋ ಕತ್ಲು ಕೋಣೆಯೊಳಗ ಇದೀವಿ ಅನ್ಕೊಳ್ಳಿ. ಇದ್ದಕ್ಕಿದ್ದಂಗೆ ಯಾರೋ ಬಹಳ ಪವರ್ಫುಲ್ ಲೈಟನ್ನ ನಮ್ ಮುಖದ ಮೇಲೆ ಹೊಡೆದ್ರೆ ಏನಾಗ್ತದ?
ಕಣ್ಕೊರೈಸ್ ಹೋಗ್ತದೆ, ಏನೂ ಕಾಣಿಸಲ್ಲ ಸ್ವಲ್ಪ ಹೊತ್ತು.
ಹೌದು, ಕಣ್ ಕೋರೈಸ್ ಹೋಗಿ ಒಂದು ಕ್ಷಣ ಏನೂ ಕಾಣ್ಸಂಗಿಲ್ಲ, ಸುತ್ತಲಿನ ಪರಿವೇ ತಪ್ಪೋಗ್ತದ. ಹಾಂಗ ಆದ್ರೆ ಇದು ಅದಕ್ಕಿಂತ ಲಕ್ಷಾಂತರ ಪಾಲು ತೀವ್ರವಾದ ಆಂತರಿಕವಾದ ಆತ್ಮವನ್ನೇ ಬೆಳಗುವ ಆಧ್ಯಾತ್ಮಿಕ ಅನುಭವ. ಅಲ್ಲಿ ವ್ಯಕ್ತಿತ್ವವೇ ಕರಗಿ ಹೋಗುವಷ್ಟು ತೀವ್ರತೆ ಇರ್ತದ.
ಅಬ್ಬಬ್ಬಾ, ಆ ದೈವಿಕ ಬೆಳಕಿನ ಪ್ರಖರತೆಗೆ ನಾನು ತಾನು ಅನ್ನೋದೇ ಇಲ್ದಂಗಾಗೋದು ಅಂದ್ರೆ ಅದು ಸಾಮಾನ್ಯ ಸ್ಥಿತಿ ಅಲ್ಲವೇ ಅಲ್ಲ.
ಆ ಅಹಂಕಾರ ಕರಗದ ಮೇಲೆ ಏನಾಗ್ತದ ಹಂಗಾರ? ಮುಂದಿನ ಸಾಲ ಹೇಳ್ತದ ನೋಗ್ರಿ, ನಟ್ಟು ಲಿಂಗದಲ್ಲಿ ಒಜ್ಜರಿಸುವ ಶಿವಸುಖದೊಳ್ಳಾಡುತ್ತ. ಅಂದ್ರೆ ಆ ಶಿವಲಿಂಗದಲ್ಲಿ, ಅಂದ್ರೆ ಪರಮಾತ್ಮನಲ್ಲಿ ಮನಸ್ಸನ್ನ ಗಟ್ಟಿಯಾಗಿ ನೆಟ್ಟು ಅಲ್ಲೇ ಸ್ಥಿರವಾಗಿ ನಿಲ್ಲಿಸಿ ಆ ಶಿವನಿಂದ ಸಿಗುವ ಸುಖದಲ್ಲಿ ಆಟ ಆಡ್ದಂಗ ತೇಲಾಡ್ದಂಗ ಅಂತ ಅರ್ಥ ಮಾಡ್ಕೋಬೋದಾ? ಆ ಮನಸ್ಸನ್ನ ಹಂಗ ಒಂದೇ ಕಡೆ ನಿಲ್ಸೋದು ಹೇಗೆ? ಮತ್ತು ಆ ಶಿವಸುಖ ಅಂದ್ರೆ ಹೆಂಗಿರ್ತದದು? ನಮ್ಮ ದಿನನಿತ್ಯದ ಸುಖಗಳಿಗಿಂತ ಭಿನ್ನವಾದು.
ಖಂಡಿತವಾಗಿಯೂ. ನಟ್ಟು ಲಿಂಗದಲ್ಲಿ ಅಂದ್ರೆ ನಮ್ಮ ಮನಸ್ಸಿದೆಯಲ್ಲ, ಅದು ಬಹಳ ಚಂಚಲ.
ಹೌದು ಹೌದು.
ಅದನ್ನ ಸಂಪೂರ್ಣವಾಗಿ ಅಚಲವಾಗಿ ಆ ಪರಮಾತ್ಮನ ಸ್ವರೂಪದಲ್ಲಿ, ಅಕ್ಕನಿಗದು ಚೆನ್ನಮಲ್ಲಿಕಾರ್ಜುನನ ಲಿಂಗ ಸ್ವರೂಪ, ಅದರಲ್ಲಿ ಸ್ಥಿರವಾಗಿ ನೆಲೆಗೊಳಿಸುವುದು. ಅಂದ್ರೆ ಮನಸ್ಸು ಬೇರೆ ವಿಷಯಗಳ ಕಡೆ, ಆಲೋಚನೆಗಳ ಕಡೆ ಹರಿದಾಡದಂತೆ ಒಂದೇ ಬಿಂದುವಿನ ಮೇಲೆ ಏಕಾಗ್ರವಾಗಿ ನಿಲ್ಲಿಸುವುದು. ಇದು ಒಂದು ರೀತಿ ಧ್ಯಾನದ ಉನ್ನತ ಸ್ಥಿತಿ ಅಂತ ಹೇಳ್ಬೋದು.
ಧ್ಯಾನದ ಸ್ಥಿತಿ.
ಯಾವಾಗ ಮನಸ್ಸು ಹಂಗೆ ಸಂಪೂರ್ಣವಾಗಿ ದೇವರಲ್ಲಿ ಸ್ಥಿರವಾಗಿ ನಿಲ್ಲುತ್ತದೋ ಆಗ ಒಜ್ಜರಿಸುವ ಶಿವಸುಖದೊಳೋಲಾಡುತ್ತಾ ಅಂದ. ಆ ಪರಶಿವನಿಂದ ನಿರಂತರವಾಗಿ ಉಕ್ಕಿ ಬರುವ ಅನುಭವಕ್ಕೆ ಮಾತ್ರವೇ ನಿಲುಕುವ ಪರಮಾನಂದದಲ್ಲಿ, ಆ ದಿವ್ಯವಾದ ಸುಖದಲ್ಲಿ ತೇಲಾಡುವುದು, ಮುಳುಗೇಳುವುದು, ವಿಹರಿಸುವುದು ಅಂತ.
ಓಲಾಡೋದು.
ಹೌದು, ಓಲಾಡುವುದು ಅಂದ್ರೆ ಆ ಸುಖದ ಮಹಾಸಾಗರದಲ್ಲಿ ಆನಂದದಿಂದ ಮೇಲೆ ಕೆಳಗೆ ಅತ್ತ ಇತ್ತ ತೇಲಾಡಿದಂತೆ. ಇದು ನಮ್ಮ ಇಂದ್ರಿಯಗಳಿಂದ ಸಿಗುವ ಬಂದು ಹೋಗುವ ಲೌಕಿಕ ಸುಖಗಳ ಹಾಗಲ್ಲ.
ಹಂಗಲ್ಲ.
ಇದು ಶಾಶ್ವತವಾದ, ಆಳವಾದ, ಸಂಪೂರ್ಣ ತೃಪ್ತಿ ಕೊಡುವ ಆನಂದ. ಇದನ್ನ ನಿಜ ಹೇಳ್ಬೇಕಂದ್ರೆ ಶಬ್ದಗಳಲ್ಲಿ ಹಿಡಿದಿಡಕ್ಕಾಗೋದಿಲ್ಲ, ಕೇವಲ ಅನುಭವದಿಂದಷ್ಟೇ ತಿಳಿಯುವಂಥದ್ದು. ಹೊರಗಿನ ಜಗತ್ತಿನ ಪರಿವೇ ಇಲ್ಲದಂತೆ ಒಳಗಿನ ದೈವಿಕ ಆನಂದದಲ್ಲಿಯೇ ರಮಿಸುವುದು.
ವಾಹ್! ಶಬ್ದಕ್ಕ ನಿಲುಕದ ಆ ಸುಖದಾಗ ತೇಲಾಡೋದು ಅಂದ್ರೆ ಕಲ್ಪನೆ ಮಾಡ್ಕೊಳಕ್ಕೋ ಏನೋ ಒಂಥರ ರೋಮಾಂಚನ ಆಗ್ತದೆ. ಸರಿ, ಇನ್ನು ಕೊನೆಯ ಆದ್ರೆ ಭಾಳ ಅಂದ್ರೆ ಭಾಳ ಮುಖ್ಯವಾದ ಸಾಲು, ಸಜ್ಜನ ಸದ್ಭಕ್ತಿರತಿಯೊಳಮೆ ಕೂಡಾಡಿ ಲಜ್ಜೆಗೆಟ್ಟು ನಿಮ್ಮ ನೆರೆದನು ಚನ್ನಮಲ್ಲಿಕಾರ್ಜುನ. ಇಲ್ಲೊಂದು ಪ್ರಶ್ನೆ ಹೇಳ್ತದ ನೋಡ್ರಿ. ಸಜ್ಜನ ಸದ್ಭಕ್ತಿರತಿ ಅಂದ್ರೆ ಒಳ್ಳೆ ಭಕ್ತರು ಶರಣರ ಜೊತೆ ಸೇರಿ ಅವರ ದಾರಿಯಲ್ಲಿ ನಡೆದ್ರು ಅಂತ ಅರ್ಥ ಆಯ್ತು, ಸರಿ.
ಹೌದು.
ಆದ್ರೆ ಮುಂದ ಲಜ್ಜೆಗೆಟ್ಟು ನಿಮ್ಮನ್ನು ಸೇರಿದೆ ಅಂತಾಳಲ್ಲ ಅಕ್ಕ. ಲಜ್ಜೆ ಅಂದ್ರೆ ನಾವು ನಾಚಿಕೆ, ಮರ್ಯಾದೆ ಅಂತೀವಲ್ಲ, ಅದ್ನ ಬಿಟ್ಲ, ಮರ್ಯಾದೆ ಬಿಟ್ಟು ದೇವರನ್ನ ಸೇರ್ಕೊಂಡೆ ಅಂತ. ತನ್ನ ದೇವರಿಗೆ, ಆ ಚನ್ನಮಲ್ಲಿಕಾರ್ಜುನನಿಗೆ ನೇರವಾಗಿ ಹೇಳ್ಕೊಳ್ಳೋದಂದ್ರೆ ಹೆಂಗೆ? ಇದರ ಮರ್ಮವೇನು?
ಹೌದು, ಈ ಲಜ್ಜೆಗೆಟ್ಟು ಅನ್ನೋ ಪದದಾಗ ಅಕ್ಕನ ಅನುಭವದ ಪೂರ್ತಿ ಸಾರವೇ ಅಡಗಿದೆ ಅನ್ಬೋದು. ಮೊದ್ಲು ನೀವು ಹೇಳದಂಗೆ ಸಜ್ಜನ ಸದ್ಭಕ್ತಿರತಿಯೊಡನೆ ಕೂಡಾಡಿ ಅಂದ್ರೆ ಶ್ರೇಷ್ಠರಾದ ಅನುಭಾವಿಗಳಾದ ಭಕ್ತರ, ಸಂತರ, ಶಿವಶರಣರ ಮಾರ್ಗದಲ್ಲಿ ನಡೆದು ಅವರ ಭಕ್ತಿಯ ಗುಂಪಿನಲ್ಲಿ ತಾನೂ ಒಬ್ಬಳಾಗಿ ಅವರ ಅನುಭವಗಳಿಂದ ಉಪದೇಶಗಳಿಂದ ಪ್ರೇರಣೆ ಪಡೆದು ಮುಂದುವರೆದೆ ಅಂತ ಅರ್ಥ. ಸಜ್ಜನರ ಸಂಘ ಹೆಜ್ಜೆಗೊಂದು ದಾರಿದೀಪ ಇದ್ದಂಗಲ್ವಾ?
ಹೌದು, ಖಂಡಿತ.
ಇನ್ನು ಲಜ್ಜೆಗೆಟ್ಟು ನಿಮ್ಮ ನೆರೆದೇನು ಅನ್ನೋದ್ರ ಅರ್ಥ ಸಮಾಜದ ದೃಷ್ಟಿಯಲ್ಲಿ ನಾಚಿಕೆಗೇಡಿನ ಕೆಲಸ ಮಾಡಿ ಮರ್ಯಾದೆ ಕಳ್ಕೊಂಡೆ ಅಂತ ಖಂಡಿತವಾಗಿಯೂ ಅಲ್ಲ. ಅದಲ್ಲ ಇದ್ರ ಅರ್ಥ.
ಹಾಂಗಲ್ಲ.
ಬದಲಾಗಿ ಆ ಪರಮ ಸತ್ಯವನ್ನ ತನ್ನ ಪ್ರೀತಮ ಚನ್ನಮಲ್ಲಿಕಾರ್ಜುನನನ್ನ ಸೇರೋದಕ್ಕಾಗಿ, ಆ ದೈವಿಕ ಅನುಭವವನ್ನ ಪಡೆಯೋದಕ್ಕಾಗಿ ಈ ಸಮಾಜ ಹೆಣ್ಣಾದವಳಿಗೆ ಹಾಕಿದ ಕಟ್ಲೆಗಳು, ನಿಯಮಗಳು, ಆಮೇಲೆ ಲೋಕಾಪವಾದ ಅಂದ್ರೆ ಜನ ಏನಂತಾರೋ ಏನೋ ಅನ್ನೋ ಭಯ, ಸ್ವಂತ ನಾಚಿಕೆ, ಅಂಜಿಕೆ, ಸಂಕೋಚ, ಹಿಂಜರಿಕೆ, ಹೆಣ್ಣುತನದ ಸಹಜವಾದ ಲಜ್ಜೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಎಂಬ ಅಹಂಕಾರ, ನನ್ನ ಮಾನ ಮರ್ಯಾದೆ ಅನ್ನೋ ಭಾವ ಇವೆಲ್ಲವನ್ನೂ ಮೀರಿ ನಿಂತೇನೋ ಅಂತ ಘೋಷಣೆ ಮಾಡ್ತಾಳೆ.
ಓ, ಅಂದ್ರೆ ಸಮಾಜದ ಭಯ, ನಾಚಿಕೆ ಎಲ್ಲ ಮೀರಿ ನಿಂತದ್ದು.
ಹೌದು, ಆ ಲೌಕಿಕ ಜಗತ್ತಿನ ಎಲ್ಲ ಮಾನಸಿಕ ಸಾಮಾಜಿಕ ಬಂಧನಗಳನ್ನ, ನಾಚಿಕೆ, ಮುಜುಗರಗಳನ್ನ ಹಂಗೆ ಕಿತ್ತು ಬಗೆದು ಸಂಪೂರ್ಣ ಶರಣಾಗತಿಯ ಭಾವದಿಂದ ಯಾವುದೇ ಅಳುಕು ಭಯ ಇಲ್ಲದೆ ನಿರ್ಭಯವಾಳಿ ತನ್ನ ಪ್ರಾಣಪ್ರಿಯನಾದ ಚೆನ್ನಮಲ್ಲಿಕಾರ್ಜುನನನ್ನ ಸೇರ್ಕೊಂಡೇನೋ, ಅವನಲ್ಲಿ ಒಂದಾದೇನೋ ಅಂತ ಅಕ್ಕ ಇಲ್ಲಿ ನೇರವಾಗಿ ಧೈರ್ಯವಾಗಿ ಹೇಳ್ತಾಳೆ.
ಭಾರಿ ಧೈರ್ಯ ಅದಲ್ಲ ಇದು.
ಅಂಜಿಕೆಯೂ ಇಲ್ಲ, ನಾಚಿಕೆಯೂ ಅಡ್ಡಿ ಬರ್ಲಿಲ್ಲ. ಇದು ಭಕ್ತಿಯ ಅತ್ಯುನ್ನತ ಸ್ಥಿತಿಗಳಲ್ಲಿ ಒಂದು. ನಿರ್ಭಯವಾದ, ಎಲ್ಲ ಎಲ್ಲೆಗಳನ್ನು ಮೀರಿದ ಪ್ರೇಮ, ತನ್ನ ತನವನ್ನೇ ಕರಗಿಸ್ಕೊಂಡು ಸಂಪೂರ್ಣವಾಗಿ ಸಮರ್ಪಣೆ ಆಗೋದು. ಇದಕ್ಕೊಂದು ಹೋಲಿಕೆ ಅಂದ್ರೆ, ನಮ್ಮ ಕಡೆ ಜಾತ್ರೆಗಳಾಗ, ದೇವಸ್ಥಾನಗಳ ಉತ್ಸವಗಳಾಗ ಕೆಲವು ಭಕ್ತರು ಮೈಮರೆತು ಕುಣಿತಾ ಇರ್ತಾರ, ಭಜನೆ ಮಾಡ್ತಾ ಇರ್ತಾರ, ನೋಡಿರ್ಬೋದು ನೀವು.
ಹೌದು, ನೋಡಿರ್ತೀವಿ.
ಅವರಿಗೆ ಸುತ್ತಮುತ್ತ ಯಾರೋ ನೋಡಾಕತ್ತಾರ, ಜನ ಏನಂತಾರ ಅನ್ನೋ ಚಿಂತನೆ ಇರಂಗಿಲ್ಲ. ಅವರ ಪೂರ್ತಿ ಗಮನ ದೇವರ ಮಾಲೆ, ಆ ಭಕ್ತಿಯ ಆವೇಶದಲ್ಲಿರ್ತದ. ಅವರು ಒಂದ್ ರೀತಿ ಲೌಕಿಕ ಲಜ್ಜೆಯನ್ನ ಮೀರಿ ನಿಂತಿರ್ತಾರ. ಆದ್ರೆ ಅಕ್ಕನ ಅನುಭವ ಇದೆಯಲ್ಲ, ಇದು ಇದಕ್ಕಿಂತನೂ ಆಳವಾದದ್ದು. ಸಂಪೂರ್ಣ ಶರಣಾಗತಿಯನ್ನ ಮತ್ತು ಅಹಂಕಾರದ ಲಯವನ್ನ ಒಳಗೊಂಡಿದ್ದು.
ಈಗ ಸ್ವಲ್ಪ ನಿಲ್ಸೋಣವೇನ್ರಿ? ಈ ವಚನದ ಆಳಕ್ಕೆ ಇಳೀತಾ ಇರೋ ಈ ಹೊತ್ತಲ್ಲಿ ಒಂದು ಸಣ್ಣ ಮಾತು ಹೇಳಬೇಕು ಅನ್ನಿಸ್ತು.
ಹೇಳಿ.
ನಾವು ಮಾಡಕತ್ತಿರೋ ಈ ವಚನಗಳ ವಿಶ್ಲೇಷಣೆ, ಈ ನಮ್ಮ ಚಿಕ್ಕ ಪ್ರಯತ್ನ ಕೇಳುಗರಿಗೆ ಇಷ್ಟ ಆಗ್ತದ್ರ, ನಮಗೊಂದಿಷ್ಟು ಪ್ರೋತ್ಸಾಹ ಸಿಕ್ಕರೆ ಮುಂದಿನ ಕೆಲಸಕ್ಕೆ ಬಹಳ ಅನುಕೂಲ ಆಗ್ತದೆ.
ಖಂಡಿತ.
ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು.
ದಯವಿಟ್ಟು ಈ ವಿಡಿಯೋದ ಕೆಳಗಡೆ ಕಾಮೆಂಟ್ ಬಾಕ್ಸ್ ಒಳಗಡೆ ಒಂದು ಲಿಂಕ್ ಕೊಟ್ಟಿವಿ ನೋಡ್ರಿ, ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀವಿ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ ಇದ್ದಂಗ.
ಹೌದ್ರಿ, ನಿಮ್ಮ ಪ್ರೋತ್ಸಾಹ ನಮಗೆ ಹೆಚ್ಚಿನ ಹುಮ್ಮಸ್ಸು ಕೊಡ್ತದ. ನೀವೆಲ್ಲರೂ ಜೊತೆಗಿರ್ತೀರಿ ಅಂತ ನಂಬಿದ್ದೀವಿ.
ಹಂಗಾರ ಮತ್ತೆ ವಚನದ ವಿಚಾರಕ್ಕೆ ಬರೋಣ. ಇಷ್ಟೆಲ್ಲ ಕೇಳಿದ ಮೇಲೆ ಈ ಪೂರ್ತಿ ವಚನದಾಗ ಅಕ್ಕ ತನ್ನ ಆಧ್ಯಾತ್ಮಿಕ ಪಯಣವನ್ನ ಹೆಂಗ ಚಿತ್ರಿಸ್ಲು ಅಂತ ಒಂದು ಸಾರಾಂಶ ರೂಪದಾಗ ನೋಡೋದಾದ್ರ ಹೆಂಗ್ ಹೇಳ್ಬೋದು? ಮೊದಲು ಸಂಸಾರದ ಸುಖ, ಬಂಧನ ಅನ್ನೋ ಸೆಜ್ಜೆಯಿಂದ ಎದ್ದು ಬಂದ್ಲು. ಆಮೇಲೆ ದೇವರ ದರ್ಶನವಾದಾಗ ಆ ಪ್ರಖರವಾದ ಜ್ಞಾನದ ಬೆಳಕಿಗೆ ತನ್ನ ನಾನು ಅನ್ನೋ ಅಹಂಕಾರ, ಅಂದ್ರೆ ತನುಮನ ದೃಷ್ಟಿ, ಅದು ಕರಗಿ ಹೋತು. ಆಮೇಲೆ ಆ ಅಹಂಕಾರ ಕರಗಿದ ಮೇಲೆ ಸಿಕ್ಕಿದ ಪರಮ ಆನಂದದ ಶಿವಸುಖದ ಸಮುದ್ರದಾಗ ತೇಲಾಡಿದ್ಲು. ಕೊನೆಗೆ ಸಜ್ಜನರ ದಾರಿಲಿ ನಡ್ಕೊಂಡು ಸಮಾಜದ ಕಟ್ಟುಪಾಡು, ನಾಚಿಕೆ, ಭಯ ಎಲ್ಲವನ್ನೂ ಕಿತ್ತೆಸೆದು, ಅಂದ್ರೆ ಲಜ್ಜೆಗೆಟ್ಟು ಧೈರ್ಯದಿಂದ ತನ್ನ ಪ್ರಿಯತಮ ಚೆನ್ನಮಲ್ಲಿಕಾರ್ಜುನನನ್ನ ಸೇರಿಕೊಂಡೆ, ಅವನಲ್ಲಿ ಒಂದಾದೆ ಅಂತ ನೇರವಾಗಿ ಘೋಷಿಸಿದ್ಲು. ಈ ಹಾದಿ ಸರಿನಾ?
ಖಂಡಿತವಾಗಿಯೂ. ನೀವದನ್ನ ಬಹಳ ಸರಳವಾಗಿ ಆದ್ರೆ ಅಷ್ಟೇ ಸ್ಪಷ್ಟವಾಗಿ ಹಿಡಿದಿಟ್ಟಿರಿ. ಈ ವಚನ Akkamahadevi ಯವರ ಆಧ್ಯಾತ್ಮಿಕ ಸಾಧನೆಯ ಹಾದಿಯನ್ನ ಹಂತ ಹಂತವಾಗಿ ಅತ್ಯಂತ ಸುಂದರವಾಗಿ ನಮ್ಮ ಕಣ್ಮುಂದೆ ತಂದಿಳಿಸ್ತದ. ಆ ಹಂತಗಳು ನೀವು ಹೇಳ್ದಂಗೆ, ಒಂದನೇದು ತ್ಯಾಗ, ಅಂದ್ರೆ ಲೌಕಿಕ ಆಸೆಗಳು ಮತ್ತು ಬಂಧನಗಳನ್ನ ಬಿಡುವುದು, ಸಜ್ಜೆ ಉಪ್ಪರಿಸಿ.
ಸರಿ.
ಎರಡನೇದು ಸಾಕ್ಷಾತ್ಕಾರ, ತೀವ್ರವಾದ ದೈವಿಕ ಅನುಭವ ಮತ್ತು ಆ ಜ್ಞಾನದ ಬೆಳಕಿನ ಅರಿವು, ಪ್ರಜ್ವಲಿಸಿ ಕಾಂತಿಯಲ್ಲಿ. ಮೂರನೇದು ಲಯ ಅಥವಾ ಅಹಂನಾಶ. ಆ ಅನುಭವದಲ್ಲಿ ತನ್ನ ವೈಯಕ್ತಿಕ ಅಸ್ತಿತ್ವದ ಭಾವನೆ, ಅಹಂಕಾರ ಕರಗಿ ಹೋಗುವುದು, ಜಜ್ಜರಿಸಿ ತನುಮನ ದೃಷ್ಟಿ.
ಹಾ.
ನಾಲ್ಕನೇದು ಪರಮಾನಂದ, ಶಬ್ದಕ್ಕೆ ನಿಲುಕದ ಆ ದೈವಿಕ ಸುಖದಲ್ಲಿ ತಲ್ಲೀನಳಾಗುವುದು, ಶಿವಸುಖದೊಳಾಳುತ್ತ.
ಓಹೋ.
ಮತ್ತು ಕೊನೆಯದಾಗಿ ಐದನೇದು ನಿರ್ಭಯ ಶರಣಾಗತಿ ಅಥವಾ ಮಿಲನ. ಸಮಾಜದ ಎಲ್ಲ ಕಟ್ಟುಪಾಡುಗಳನ್ನ, ನಾಚಿಕೆ ಅಂಜಿಕೆಗಳನ್ನ ಮೀರಿ ನಿರ್ಭಯವಾಗಿ ಸಂಪೂರ್ಣವಾಗಿ ತನ್ನ ಪ್ರಿಯತಮ ದೈವ ಚೆನ್ನಮಲ್ಲಿಕಾರ್ಜುನನಲ್ಲಿ ಒಂದಾಗುವುದು, ಲಜ್ಜೆಗೆಟ್ಟು ನಿಮ್ಮ ನೆರೆದೆನು. ಇದು ಬರೀ ಬಾಯಿಮಾತಿನ ವಿಚಾರ ಅಲ್ಲ, ತರ್ಕದ ವಿಷಯವೂ ಅಲ್ಲ. ಇದು ಸಂಪೂರ್ಣವಾಗಿ ಅನುಭವದ ಮಾತು. ಅಂದ್ರೆ ಸ್ವತಃ ಅನುಭವಿಸಿ ಆ ಅನುಭವದಿಂದಲೇ ಹೊರಹೊಮ್ಮಿದ ಮಾತುಗಳು. ಅದಕ್ಕಾಗಿಯೇ ಈ ವಚನಗಳನ್ನ ಅನುಭವ ಸಾಹಿತ್ಯ ಅಂತ ಕರೆಯೋದು ಬಹಳ ಸೂಕ್ತವಾಗಿದೆ.
ಹೌದು, ಅನುಭವ ಅಂದ್ರೆ ಅನುಭವದಿಂದ ಬಂದಿದ್ದು.
ಹೌದು.
ಈ ನಿರ್ಭಯತೆ, ಆ ಅಹಂಕಾರವನ್ನ ಮೀರಿ ನಿಲ್ಲೋದಿದೆಯಲ್ಲ, ಇದು ಕೇವಲ ಅಕ್ಕನ ಕಾಲಕ್ಕಲ್ಲ, ಇವತ್ತಿಗೂ ಆಧ್ಯಾತ್ಮಿಕ ಸಾಧಕರಿಗೆ ಒಂದು ದೊಡ್ಡ ದಾರಿದೀಪ.
ಹೌದಲ್ವೇ? ಈ ವಚನದ ಒಂದೊಂದು ಪದದ ಹಿಂದಿನ ಆಳ, ಆ ಭಾವದ ತೀವ್ರತೆ ತಿಳ್ಕೊಂಡ್ಮೇಲೆ Akkamahadevi ಯವರ ವ್ಯಕ್ತಿತ್ವದ ಗಟ್ಟಿತನ, ಆ ಭಕ್ತಿಯ ಉತ್ತುಂಗ ಸ್ಥಿತಿ, ಆ ಧೈರ್ಯ, ಆ ನಿರ್ಭಯತೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಮೈ ನಿಜವಾಗ್ಲೂ ಜುಮ್ಮಂತದ್ರಿ.
ಹೌದು.
ತನ್ನ ನಂಬಿಕೆಗಾಗಿ, ಆ ಪರಮಸತ್ಯದ ಅನುಭವಕ್ಕಾಗಿ ಅಕ್ಷರಶಃ ಎಲ್ಲವನ್ನೂ, ಸಾಮಾಜಿಕ ಕಟ್ಟುಪಾಡು, ಲೌಕಿಕ ಸಂಬಂಧ, ಕೊನೆಗೆ ತನ್ನ ನಾನು ಅನ್ನೋ ಭಾವವನ್ನು ಮೀರಿ ನಿಂತ ರೀತಿ ನಿಜಕ್ಕೂ ಅಸಾಮಾನ್ಯವಾದ್ದು.
ಖಂಡಿತ. ಈ ವಚನ ಕೇವಲ ಭಕ್ತಿಯ ತೀವ್ರತೆಯನ್ನಷ್ಟೇ ಹೇಳೋದಿಲ್ಲ, ಆಧ್ಯಾತ್ಮಿಕ ಅನುಭವ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಎಷ್ಟು ಖಾಸಗಿಯಾದದ್ದು, ಎಷ್ಟು ಪರ್ಸನಲ್, ಎಷ್ಟು ಆಳವಾದದ್ದು ಮತ್ತು ಅದು ವ್ಯಕ್ತಿಯನ್ನ ಒಳಗಿನಿಂದ ಹೇಗೆ ಪೂರ್ತಿಯಾಗಿ ಬದಲಾಯಿಸಬಲ್ಲದು ಅನ್ನೋದಕ್ಕೂ ಒಂದು ಶ್ರೇಷ್ಠ ಉದಾಹರಣೆ ಇದು.
ಈ ಚರ್ಚೆಯೆಲ್ಲ ಕೇಳಿದ್ಮೇಲೆ ಕೇಳುಗರಿಗೆ ಒಂದು ವಿಚಾರ ಮನ್ಸ್ನಾಗ ಬರ್ಬೋದು ಅಂತ ನಂಗೆ ಅನ್ಸ್ತದ.
ಏನು ವಿಚಾರ?
ಈ ವಚನದಾಗ ಅಕ್ಕ ಲಜ್ಜೆಗೆಟ್ಟು ಅಂದ್ರೆ ಸಮಾಜದ ಕಟ್ಟಳೆಗಳು, ಜನ ಏನಂತಾರೋ ಅನ್ನೋ ಭಯ, ನಾಚಿಕೆ ಎಲ್ಲವನ್ನೂ ಬಿಟ್ಟು ತನ್ನ ಗುರಿಯಾದ ದೇವರ ಕಡೆ ಧೈರ್ಯದಿಂದ ಹೆಜ್ಜೆ ಹಾಕಿದ್ಲು ಅಂತ ತಿಳ್ಕೊಂಡ್ವಿ.
ಹೌದು.
ಮೀರ್ ನಿಲ್ಲೋದು ಎಷ್ಟು ಸಲೀಸು ಅಥವಾ ಎಷ್ಟು ಕಷ್ಟ? ಅಕ್ಕನ ಹಾಗೆ ಲಜ್ಜೆಗೆಟ್ಟು ನಮ್ಮ ಸತ್ಯಕ್ಕಾಗಿ ನಿಲ್ಲೋ ಧೈರ್ಯ ನಮ್ಗಿದೆಯಾ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ಎಲ್ಲರೂ ಯೋಚನೆ ಮಾಡಿ ನೋಡ್ಬೋದಲ್ವಾ?
ಹೌದು, ಬಹಳ ಮುಖ್ಯವಾದ ಪ್ರಶ್ನೆ ಅದು.
ಇವತ್ತಿನ ಈ ಚರ್ಚೆಗೆ ಇಲ್ಲಿಗೆ ಮಂಗಳ ಹಾಡೋಣವಾ?
ಹಾಡೋಣ.
ಮತ್ತೊಂದು ವಚನದೊಂದಿಗೆ, ಮತ್ತೊಂದು ಆಳವಾದ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.